ಹೊಸಪೇಟೆ 2 ಯೋಜನಾ ಕಚೇರಿ ವ್ಯಾಪ್ತಿಯ ಪಿಕೆ ಹಳ್ಳಿ ವಲಯದ ಧರ್ಮಸಾಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಪರಿಸರ ಮಾಹಿತಿ ಕಾರ್ಯಕ್ರಮ ಹಾಗೂ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕನ್ನಡ ಉಪನ್ಯಾಸಕರಾದ ಹಾಗೂ ಮಕ್ಕಳ ಸಾಹಿತ್ಯ ಪರಿಷತ್ತು ವಿಜಯನಗರ ಜಿಲ್ಲಾ ಮಾನ್ಯ ಜಿಲ್ಲಾಧ್ಯಕ್ಷರಾದ ಶ್ರೀ ವೆಂಕಟೇಶ್ ಬಡ್ಗೇರ್ ಅವರು ದೀಪವನ್ನು ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಒಂದಾದ ಈ ಪರಿಸರವನ್ನು ಉಳಿಸಿ ಬೆಳೆಸಿ ರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ಹಸ್ತಾಂತರಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಆದ್ದರಿಂದ ಮಕ್ಕಳು ಪರಿಸರದ ರಕ್ಷಣೆಗೆ ಕೈಗೊಳ್ಳುವ ಕ್ರಮಗಳ ಬಗ್ಗೆ ಹಾಗೂ ತಮ್ಮ ಆರೋಗ್ಯವಾದ ಜೀವನ ಪಡೆಯುವಲ್ಲಿ ಆಹಾರ ಪದಾರ್ಥಗಳ ಪಾತ್ರದ ಬಗ್ಗೆ ವಿಸ್ತಾರವಾಗಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೃಷಿ ಮೇಲ್ವಿಚಾರಕರು, ವಲಯ ಮೇಲ್ವಿಚಾರಕರು, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಗುರುಗಳು, ಸ್ವಸಹಾಯ ಸಂಘದ ಸದಸ್ಯರು, ಸ್ಥಳೀಯ ಸೇವಾ ಪ್ರತಿನಿಧಿ, ಶಾಲೆಯ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಟಿಎಂ, BSB news, Vijayanagara ಜಿಲ್ಲೆ ಕೊಟ್ಟೂರು.
ಅದು ಮನೆ ಮಾತಾಗಿದೆ, ಹೌದಲ್ಲ? ಬಹಳಷ್ಟು ಜನಕ್ಕೆ ಏನಾಗಿದೆ ಕೊನೆಗೆ ಅಂತ ಕೇಳಿದ್ರೆ ಶುಗರ್, BP, ಹೌದಲ್ಲ? ನಾವು ಊಟ ಮಾಡುವಂತ ಊಟದ ಶಕ್ತಿಯುತ ಆಹಾರ ನಾವು ಊಟ ಮಾಡ್ತಾ ಇಲ್ಲ, ವಿಷಪೂರಿತ ಆಹಾರವನ್ನು ಊಟ ಮಾಡ್ತಾ ಇದೀವಿ. ಸಾವಯವ ಗೊಬ್ಬರ ಮೊದಲೆಲ್ಲ ಮಾಡ್ತಿದ್ವಿ, ಈಗ ಯಾವ್ದಿಲ್ಲ. 3 ತಿಂಗಳಿಗೆ ಅಕ್ಕಿ ಬಂದ್ಬಿಡ್ತಾರೆ, ಟಕ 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 ಬೆಳೆದು ಬಿಡ್ತದೆ, ಹೌದಲ್ಲ? ನೋಡ್ರಿ, ಎಲ್ಲಿ ಬೇಕಲ್ಲಿ ಗೋಧಿ ಮಂಜರಿ ತಿಂತಾರೆ, ಸಿಕ್ ಸಿಕ್ಕಲ್ಲೇ ಗೋಧಿ ಮಂಜರಿ. ಬಹಳಷ್ಟು ಮಂದಿ ನಗರ ಪ್ರದೇಶದಲ್ಲಿ ಮನೆಗೆ ಅಡಿಗೆನೆ ಮಾಡೋದಿಲ್ಲ ಅನ್ನೋ ಗೊತ್ತಿಲ್ಲ. ಬಹಳಷ್ಟು ಗಂಡ್ಮಕ್ಳೆಲ್ಲ ಹೋಟ್ಲ್ ಅಂಗಡಿಯಾಗೆ ಇರ್ತಾರೆ, ಬಹಳ ಮಂದಿ ಹೋಟ್ಲಾಗೆ ಇರ್ತಾರೆ. ಇದು ಯಾಕಂತ ಗೊತ್ತಿಲ್ಲ. ಇಂಥ ಆಹಾರ ಸೇವನೆ ಮಾಡೋದ್ರಿಂದ ತಿನ್ರಿ, ಬೇಡ ಅನ್ನಲ್ಲ, ಆದ್ರೆ ಅದಕ್ಕೊಂದು ಇತಿಮಿತಿ ಅನ್ನೋದು ಇರ್ತದೆ, ಹೌದಲ್ಲ? ನಮ್ಮ ಆರೋಗ್ಯ ಚೆನ್ನಾಗಿತ್ತಂದ್ರೆ ನಾವ್ ಏನ್ ಬೇಕಾದ್ದನ್ನು ಸಾಧನೆ ಮಾಡ್ಬೋದು. ನಮಗೆ ಅನಾರೋಗ್ಯ ಇದ್ರೆ ನಾವೇನ್ ಮಾಡಕ್ ಸಾಧ್ಯ? ಏನ್ ಮಾಡಕ್ ಸಾಧ್ಯ ಇಲ್ಲ, ಹೌದಲ್ವ? ಅದಕ್ಕೆ ಸದೃಢ ದೇಹದಲ್ಲಿ ಸದೃಢ ಮನಸ್ಸು ಮಾತ್ರ ನಿರ್ಮಾಣ ಆಗ್ತದೆ ಹೊರತು ಸದೃಢವಾಗಿ ದೇಹ ಸದೃಢ ಮನಸ್ಸು ಕೂಡ ಬರೋದಿಲ್ಲ. ನೀವು ಉನ್ನತ ಮಟ್ಟದ ಶಿಕ್ಷಣವನ್ನು ಪಡೆಯೋದಕ್ಕೆ ಸಾಧ್ಯವಿಲ್ಲ, ಹೌದಲ್ಲ? ಉತ್ತಮವಾಗಿ ಕಣ್ತುಂಬ ನಿದ್ದೆ ಯಾರು ಮಾಡೋದಿಲ್ಲ ಬಹಳ ಮಂದಿ, ಹೌದಲ್ಲ? ಯಾಕಂದ್ರೆ ರೋಗಗಳಿಂದ ಬಳಲ್ತಾ ಇದ್ದಾರೆ ಬಹಳಷ್ಟು ಜನ, ಹೌದಲ್ಲ? ನೋಡ್ರಿ, ಕಣ ಕಣದಲ್ಲಿ ಕೇಸರಿ ಅಂತ ಅನ್ನೋದರಿಗೆ ಬಹಳ ಮಂದಿ ಕೇಸರಿ ಆಗ್ಬಿಟ್ರು. ನೀವು ಅಲಕ್ಕೆ ಮಾಡ್ತಾರೆ, ಹೆಣ್ಮಕ್ಳಿಂದ ಹಿಡಿದು ಗಂಡು ಮಕ್ಕಳವರೆಗೂ. ಹೆಣ್ಮಕ್ಳು ಸಾಕಷ್ಟು ಜನ ಕೇಳ್ತಾರೆ, ನಾವೇನ್ ಕಡಿಮೆ ಇಲ್ಲ ಅಂತ ಅವರು ಹಂಗೇನಿಲ್ಲ, ಆದ್ರೆ ಅದಕ್ಕೆ ಬಲಿ ಆಗ್ತಾ ಇದ್ದಾರೆ. ಯಾಕೆ ಬಲಿ ಆಗ್ತಾ ಇದ್ದಾರೆ ಗೊತ್ತಿಲ್ಲ, ಹೌದಲ್ಲ? ಟಿವಿಯಾಗ ಪ್ರಸಾರ ಆಗುತ್ತಿದ, ಟಿವಿ ಒಳಗ ಪ್ರಸಾರ ಆಗುತ್ತೆ. ತೆಗಿ, ಈ ಥರ ತೆಗಿ ವಿಡಿಯೋ.
ನಾ ಹೇಳಲಾಗದ ಕನಸ.
ಟಿವಿಯಲ್ಲಿ ಪ್ರಸಾದ ಆಯ್ತು ಅಂತ ನೋಡ್ರಿ ಹುಷಾರ. ಸಂತ ಮಂದಿದ್ರಾಗ.
ಅಲ್ಲಂತೀಲೆ ಅಲ್ಲೊಂದು ಟಿವಿ ಹೋಗಂತ.
ಊಚ್. ಅಜ್ಜಜ್ಜ. ರೈತನ ಮಗ. ತೇಲೆ ಫೋಟೋ ಅಂತ ಹೇಳಿ ಒಂದು ಫೋಟೋ ಅಂತ.
ಸಂಘದ ಒಂದು ಅಭಿವೃದ್ಧಿ ಕೇಂದ್ರದಿಂದ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಇದೆ. ಉದ್ದೇಶ ಇಷ್ಟೇ, ಜೂನ್ 1 ಅನ್ನೋದ್ರಿಗೆ ನಮ್ಮ ನೆನಪಾಗೋದೇನು? ಪರಿಸರ ದಿನಾಚರಣೆ, ಹೌದಲ್ಲ? ಬರೀ ಕೇವಲ ಜೂನ್ 1ಕ್ಕೆ ಮಾತ್ರ ನೆನಪಾದ್ರೆ ಅದು ಪರಿಸರ ದಿನಾಚರಣೆ ಆಗೋದಿಲ್ಲ, ಹೌದಲ್ಲ? ಪರಿಸರ ಚೆನ್ನಾಗಿಟ್ಕೊಂಡ್ರೆ ನಾವು ಚೆನ್ನಾಗಿರ್ತೀವಿ ಅಷ್ಟೇ, ಹೌದಲ್ಲ? ನಮ್ಮ ಆರೋಗ್ಯದ ಪರಿಸರ, ನಮ್ಮ ದೇಹದ ಪರಿಸರ ಚಂದ ಇರ್ಬೇಕಪ್ಪ ಅಂದ್ರೆ ಹೊರಗಿನ ಪರಿಸರ ಕೂಡ ಚೆನ್ನಾಗಿರ್ಬೇಕು, ಹೌದಲ್ಲ? ಕೊಳಚೆಯಿಂದ ಕೂಡಿರ್ತಕ್ಕಂಥ ಪರಿಸರ ಇದ್ರೆ ಕೊಳಚೆ ರೋಗಗಳು ಸೃಷ್ಟಿ ಆಗ್ತಾವ, ಹೌದಲ್ಲ? ಬಹಳಷ್ಟು ನೋಡ್ರಿ, ಅರಸೊಳ್ಳಿ ಹತ್ರ ಒಂದು ಸಣ್ಣ ಹಳ್ಳಿ ಬರ್ತದ ಒಂದು. ಆ ಹಳ್ಳಿ ಒಳಗ ಬರೀ ಗಲೀಜ್, ಬರೀ ಗಲೀಜ್. ಯಾವ ರೀತಿ ಗಲೀಜ್ ಅಂದ್ರೆ ಮನೆ ಮುಂದೆನೆ ಹರಿತಾವ ನೀರು, ಮನೆ ಮುಂದೆನೆ ಹರಿತಾವ. ಎಲ್ಲರಿಗೂ ರೋಗ, ಕಾಲು ಹಿಡ್ಕೊಳ್ಳೋದು, ಕೈ ಹಿಡ್ಕೊಳ್ಳೋದು, ಒಂಥರ ರೋಗ ತರ ನಡೆಯಕತ್ತ ಬಿಟ್ರೆ ಎಲ್ಲರೂ. ರೋಗ ನಡೀತೈತಲ್ಲ, ಹಿಂಗೆ ಹಿಂಗೆ ನಡೀತಾವಲ್ಲ, ಆ ರೀತಿ ನಡೆಯಕತ್ತ ಬಿಟ್ರೆ ಎಲ್ಲರೂ. ಯಾಕೆ ಹಂಗಾಗತ್ತಪ್ಪ ಅಂದ್ರೆ ನಾವು ಸರಿಯಾದ ರೀತಿಯಲ್ಲಿ ಪರಿಸರ ಪಾಲನೆ ಮಾಡಿದರೆ ಇಂಥ ರೋಗಗಳು ಬರೋದಿಲ್ಲ, ಹೌದಲ್ಲ? ಅದಕ್ಕೆ ಸ್ವಾಮಿ ವಿವೇಕಾನಂದರವರು ಹೇಳ್ತಾರೆ ಏನಂತ, ಸದೃಢ ದೇಹದಲ್ಲಿ ಸದೃಢ ಮನಸ್ಸು.
ಸೈನಿಕರಿಗೂ ಕೂಡ ಈ ಒಂದು ವಿಶೇಷ ಸಂದರ್ಭದಲ್ಲಿ ನಮಸ್ಕರಿಸುತ್ತಾ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಇವತ್ತಿನ ದಿನ ಈ ಒಂದು ಧರ್ಮಶಾಲೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಮ್ಮ ಸ್ವಾಸ್ಥ್ಯ ಸಂಕಲ್ಪ ಮತ್ತು ಪರಿಸರ ಮಾಹಿತಿ ಮತ್ತು ಗಿಡ ನಾಟಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಈ ಶಾಲೆಯ ಪ್ರಧಾನ ಗುರುಗಳಾದ ವಿ ವಿರೂಪಾಕ್ಷ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಸಂಪನ್ಮೂಲ ವ್ಯಕ್ತಿಗಳಾಗಿ ತಮಗೆ ಒಂದು ಸ್ವಾಸ್ಥ್ಯ ಸಂಕಲ್ಪದ ಒಂದು ಹಿತನುಡಿಗಳನ್ನ ಒಂದು ತಿಳಿಸಲಿಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುತ್ತಾರೆ.
ಗೌತಮಿ,
ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾದ ವೆಂಕಟೇಶ್ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಬಯಸುತ್ತೇನೆ.
ಗೌತಮಿ, ಫೋಟೋ ತೆಗ್ದಿಯಾ?
ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಈ ಭಾಗದ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಲಯ ಮೇಲ್ವಿಚಾರಕರಾದಂತಹ ಮಲ್ಲಿಕಾರ್ಜುನ್ ಸರ್ ಅವರು ಉಪಸ್ಥಿತರಿರ್ತಾರೆ. ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಈ ಶಾಲೆಯ ಎಲ್ಲ ಗುರುಗಳನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆದ ಎಲ್ಲ ಮುದ್ದು ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತೀರಿ. ತಮ್ಮನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತೇನೆ. ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾದ ವೆಂಕಟೇಶ್ ಸರ್ ಅವರು ನಾಲ್ಕು ಮಾತನಾಡೋಕ್ಕಾಗಿ ವಿನಂತಿ.